ಶ್ರೀ ಗುರುಭ್ಯೋ ನಮಃ. ಸೆಪ್ಟೆಂಬರ್ ಆರು ಹಾಗೂ ಏಳು ಈ ದಿವಸಗಳಲ್ಲಿ ದೇಶದಾದ್ಯಂತ ಎಲ್ಲಾ ಕಡೆ ಸಂಭ್ರಮದಿಂದ ಗೌರಿ ಮತ್ತು ಗಣೇಶನ ಹಬ್ಬಗಳನ್ನ ಆಚರಿಸ್ತೇವೆ. ಈ ದಿವಸಗಳಲ್ಲೇ ಯಾಕೆ ಇದನ್ನ ಆಚರಿಸ್ತೇವೆ, ಇದನ್ನ ತಿಳ್ಕೊಳ್ಳೋಣ. ಗೌರಿ ಹಬ್ಬ ಅಂತ ಹೇಳಿದ್ರೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತೃತೀಯ ಬರುತ್ತೆ. ಈ ದಿವಸ ಏನ್ ಗೊತ್ತಾ, ಕೈಲಾಸದಿಂದ ಮಹದೇವರ ಅಪ್ಪಣೆಯನ್ನ ಪಡೆದುಕೊಂಡು ಪಾರ್ವತಿ ದೇವಿ ತಮ್ಮ ತವರ ಮನೆಗೆ ಬಂದಂತ ದಿವಸ. ಪಾರ್ವತಿ ದೇವಿಗೆ ತಮ್ಮ ತವರ ಮನೆಗೆ ಹೋಗ್ಬೇಕು ಅಂತ ಆಸೆ ಆಗತ್ತೆ. ಸ್ವಾಮಿ, ಸ್ವಲ್ಪ ದಿವಸ ನನ್ನ ತವರ ಮನೆಗೆ ಹೋಗ್ ಬರ್ತೀನಿ ಅಂತ ತನ್ನ ಗಂಡನ ಹತ್ರ ಅಪ್ಪಣೆಯನ್ನ ಪಡೆದುಕೊಂಡು ತನ್ನ ತವರ ಮನೆಗೆ ಬರ್ತಾಳಂತೆ. ಈ ದಿವಸದಲ್ಲಿ ಯಾರು ತನ್ನನ್ನ ಪತಿಯ ಸಮೇತವಾಗಿ ಆರಾಧನೆ ಮಾಡ್ತಾರೋ ಎಲ್ಲರಿಗೂ ಕೂಡ ನಾನು ಮಾಂಗಲ್ಯ ಭಾಗ್ಯವನ್ನ, ಏನೇನು ಬೇಕೋ ಎಲ್ಲ ವರಗಳನ್ನು ಕೊಡ್ತೇನೆ ಅಂತ ಪಾರ್ವತಿ ದೇವಿ ಹೇಳ್ತಾರೆ. ಈ ದಿವಸದಲ್ಲಿ ನಾವು ಕೇವಲ ಪಾರ್ವತಿ ದೇವಿಯನ್ನ ಆರಾಧನೆ ಮಾಡಬಾರ್ದು, ಪಾರ್ವತಿ ಸಮೇತನಾಗಿರ್ತಕ್ಕಂತಹ ಮಹಾರುದ್ರ ದೇವರನ್ನ ಆರಾಧನೆ ಮಾಡಬೇಕು. ಯಾಕೆ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ತನ್ನ ಗಂಡನೇ ಮುಖ್ಯ. ಕೇವಲ ಪಾರ್ವತಿ ದೇವಿಯನ್ನ ಆರಾಧನೆ ಮಾಡಿದ್ರೆ ಆ ಪೂಜೆಯನ್ನು ಅವರು ತಗೊಳ್ಳೋದಿಲ್ಲ. ಯಾಕೆ ಅಂತಂದ್ರೆ ನೋಡಿ, ನಿಮ್ಮ ಮನೆಗೆ ಯಾರಾದ್ರೂ ಹೆಣ್ಣು ಮಕ್ಕಳನ್ನ ಊಟಕ್ಕೆ ಬನ್ನಿ, ಉಪಚಾರಕ್ಕೆ ಬನ್ನಿ ಅಂತ ಕರೆದಾಗ ಹೆಣ್ಮಕ್ಳು ಗಂಡನ್ ಬಿಟ್ಟು ಯಾವತ್ತೂ ಬರೋದಿಲ್ಲ. ತನ್ನ ಗಂಡನ ಸಮೇತವಾಗಿ ತಮಗೆ ಏನೇ ಉಪಚಾರಗಳನ್ನ ಮಾಡ್ಲಿ ಅವರು ತುಂಬಾ ಖುಷಿ ಪಡ್ತಾರೆ. ಹಾಗೆ ಪಾರ್ವತಿ ದೇವಿಯನ್ನ ನಾವು ಆರಾಧನೆ ಮಾಡ್ಬೇಕಾದ್ರೆ ಪಾರ್ವತಿ ಸಮೇತರಾಗಿರ್ತಕ್ಕಂತಹ ಮಹಾರುದ್ರ ದೇವರನ್ನ ಆರಾಧನೆ ಮಾಡ್ಬೇಕು. ಸರಿ, ಹಾಗಾದ್ರೆ ಬರೀ ದೇವತೆಗಳನ್ನ ಆರಾಧನೆ ಮಾಡ್ಬೇಕಂದ್ರೆ ಇಲ್ಲ, ಪಾರ್ವತಿ ಹಾಗೂ ರುದ್ರದೇವರು ಇವರಿಬ್ಬರ ಅಂತರ್ಯಾಮಿಯಾಗಿರ್ತಕ್ಕಂತಹ ಜಯಾಪತಿ ಸಂಕರ್ಷಣ ರೂಪಿ ಪರಮಾತ್ಮನನ್ನ ಆರಾಧನೆ ಮಾಡ್ಬೇಕು ನಾವು. ಗಣಪತಿ ಹಬ್ಬ, ಈ ವ್ರತದ ಹಿನ್ನೆಲೆ ಏನು ಅಂದ್ರೆ, ಧರ್ಮರಾಜರು ತಮ್ಮ ರಾಜ್ಯವನ್ನ ಕಳೆದುಕೊಂಡು ವನವಾಸಕ್ಕೆ ಹೋದಾಗ ಅಲ್ಲಿ ಪೂಜ್ಯರಾಗಿರತಕ್ಕಂತಹ ಸೂತ ಋಷಿಗಳು ಧರ್ಮರಾಜರಿಗೆ ಉಪದೇಶ ಮಾಡಿರ್ತಕ್ಕಂತಹ ವ್ರತ ಇದು. ಏನು ಅದರ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಧರ್ಮರಾಜರು ಸೂತ ಋಷಿಗಳನ್ನ ಕೇಳ್ತಾರಂತೆ, ಸ್ವಾಮಿ ನನಗೆ ರಾಜ್ಯ ಸಿಗಬೇಕು, ಈ ರಾಜ್ಯವನ್ನ ನಾನು ಪಡೆದುಕೊಳ್ಳಬೇಕು, ಐಶ್ವರ್ಯವನ್ನ ಪಡೆದುಕೊಳ್ಳಬೇಕು ಅಂತ ಆದ್ರೆ ಯಾವ್ದಾದ್ರೂ ಒಂದು ವ್ರತವನ್ನ ಉಪದೇಶ ಮಾಡಿ ಆ ವ್ರತವನ್ನ ನಾನು ಅನುಷ್ಠಾನ ಮಾಡಿ ನನ್ನ ರಾಜ್ಯವನ್ನ ನಾನು ಪಡೆದು ಪಡೆದುಕೊಳ್ತೇನೆ ಅಂತ ಹೇಳಿದಾಗ ಧರ್ಮರಾಜರಿಗೆ ಉಪದೇಶ ಮಾಡುವಂತಹದ್ದು ವ್ರತ ಯಾವುದು ಅಂತ ಹೇಳಿದ್ರೆ ವರಸಿದ್ಧಿ ವಿನಾಯಕ ವ್ರತ. ಗಣಪತಿಯ ಪೂಜೆಯನ್ನ ಮಾಡಿ ಧರ್ಮರಾಜರು ರಾಜ್ಯ ಐಶ್ವರ್ಯ ಎಲ್ಲವನ್ನೂ ಪಡೆದುಕೊಂಡ್ರು. ಅಂದ್ರೆ ನಾವು ವರಸಿದ್ಧಿ ವಿನಾಯಕವನ್ನ ಆಚರಣೆ ಮಾಡೋದ್ರಿಂದ ನಮ್ಮ ಎಲ್ಲ ವಿಘ್ನಗಳು ಪರಿಹಾರ ಆಗತ್ತೆ, ಎಲ್ಲ ಕಷ್ಟಗಳು ಪರಿಹಾರ ಆಗತ್ತೆ, ಬೇಕಾದಷ್ಟು ವಿದ್ಯೆ ಐಶ್ವರ್ಯ ಎಲ್ಲವನ್ನೂ ಕೊಡ್ತಾರೆ ಗಣಪತಿ. ಕೇವಲ ಗಣಪತಿಯನ್ನ ಆರಾಧನೆ ಮಾಡ್ಬೇಕಂದ್ರೆ ಇಲ್ಲ, ಕೇವಲ ಗಣಪತಿಯನ್ನ ಆರಾಧನೆ ಮಾಡಿದ್ರೆ ಆ ಪೂಜೆಯನ್ನ ಅವರು ತಗೊಳ್ಳೋದಿಲ್ಲ. ಯಾರನ್ನ ಆರಾಧನೆ ಮಾಡ್ಬೇಕು ಹಾಗಾದ್ರೆ ಅಂದ್ರೆ ಗಣಪತಿ ಅಂತರ್ಗತನಾಗಿರ್ತಕ್ಕಂತಹ ಪರಮಾತ್ಮನ ರೂಪವನ್ನ ನಾವು ಚಿಂತನೆ ಮಾಡ್ಬೇಕು. ಗಣಪತಿಯ ಅಂತರ್ಯಾಮಿಯಾಗಿರ್ತಕ್ಕಂತಹ ಪರಮಾತ್ಮ ಅಂತ ಹೇಳಿದ್ರೆ ಅವನಿಗೆ ವಿಶ್ವಂಭರ ಅಂತ ಹೆಸರು. ಇಡೀ ಜಗತ್ತನ್ನ ಧಾರಣೆ ಮಾಡಿರ್ತಕ್ಕಂತಹ ಪರಮಾತ್ಮನಿಗೆ ವಿಶ್ವಂಭರ ಅಂತ ಹೆಸರು. ಆ ವಿಶ್ವಂಭರ ಅನ್ನೋ ಹೆಸರಿನಿಂದ ಗಣಪತಿಯೊಳಗಡೆ ಪರಮಾತ್ಮ ಇದ್ದಾನೆ. ನಾವು ಗಣಪತಿಯನ್ನ ಪೂಜೆ ಮಾಡ್ಬೇಕಾದ್ರೆ ಈ ಗಣಪತಿ ಅಂತರ್ಗತ ವಿಶ್ವಂಭರ ಮೂರ್ತಿಯನ್ನ ಆರಾಧನೆ ಮಾಡ್ಬೇಕು ಹೊರತಾಗಿ ಕೇವಲ ಗಣಪತಿಯ ಪೂಜೆಯನ್ನ ಗಣಪತಿ ತಗೊಳ್ಳೋದಿಲ್ಲ. ಅವರ ಅಂತರ್ಯಾಮಿಯಾಗಿರ್ತಕ್ಕಂತಹ ಪರಮಾತ್ಮನನ್ನ ನಾವು ಆರಾಧನೆ ಮಾಡಿದ್ರೆ ಗಣಪತಿ ಆ ಪೂಜೆಯನ್ನ ಸ್ವೀಕಾರ ಮಾಡ್ತಾರೆ. ಮತ್ತಿನ್ನೊಂದು ವಿಚಾರ, ಈ ಗಣಪತಿ ಮತ್ತೆ ಗೌರಿ ಈ ಪ್ರತಿಮೆಗಳನ್ನ ನಾವು ತರ್ತೇವಲ್ಲ ಅಂಗಡಿಯಿಂದ ಅಂಗಡಿಯಿಂದ ತರ್ತೇವಲ್ಲ, ಅದಕ್ಕೂ ಒಂದು ಕ್ರಮ ಇದೆ. ಹೇಗೋ ಚಪ್ಪಲಿ ಹಾಕೊಂಡು ಶೂಸ್ ಹಾಕೊಂಡು ಹೋಗಿ ತಗೊಂಡ್ ಬಂದ್ ಒಂದ್ ಕವರಲ್ಲಿ ಹಾಕಿ ಗಣಪತಿ ಮತ್ತು ಆ ಗೌರಿ ಪ್ರತಿಮೆಗಳನ್ನ ತಂದ್ಬಿಡ್ತೇವೆ. ಹಾಗೆ ತರಬಾರ್ದು ಆ ಪ್ರತಿಮೆಗಳನ್ನ. ಅದಕ್ಕೂ ಒಂದು ಕ್ರಮ ಇದೆ. ಶುದ್ಧವಾಗಿರತಕ್ಕಂತಹ, ಪರಿಸರಕ್ಕೆ ಹಾನಿ ಉಂಟಾಗದೇ ಇರತಕ್ಕಂತಹ ದ್ರವ್ಯದಿಂದ, ಅಂದ್ರೆ ಶುದ್ಧವಾದಂತಹ ಜೇಡಿಮಣ್ಣಿನಿಂದ ತಯಾರು ಮಾಡಿರ್ತಕ್ಕಂತಹ ಗಣಪತಿ ಹಾಗೂ ಗೌರಿಯ ಪ್ರತಿಮೆಗಳನ್ನ ನಾವು ತರಬೇಕು. ತರೋವಾಗ ಒಂದು ತಟ್ಟೆಯ ಒಳಗೆ ಅಕ್ಕಿಯನ್ನ ತುಂಬಿಸಿ ಅದರ ಮೇಲೆ ಗಣಪತಿಯ ಮೂರ್ತಿ ಹಾಗೂ ಅವರ ತಾಯಿ ಗೌರಿ ಪ್ರತಿಮೆಯನ್ನ ಇಟ್ಟು ಅದನ್ನ ವಾದ್ಯಗಳಿಂದ, ಜಾಗಂಟೆ ಗಂಟೆ ಎಲ್ಲದರಿಂದ ಆ ಗಣಪತಿಯ ಮೂರ್ತಿ ಹಾಗೂ ಗೌರಿಯ ಪ್ರತಿಮೆಯನ್ನ ನಮ್ಮ ಮನೆಯೊಳಗೆ ಬರಮಾಡ್ಕೊಳ್ಬೇಕು. ಯಾರಿಗೆ ಶಕ್ತಿ ಇದೆ, ಕಲೆ ಇದೆ, ಅವರು ಮನೆಯಲ್ಲೇ ಗಣಪತಿ ಹಾಗೂ ಗೌರಿಯ ಮೂರ್ತಿಗಳನ್ನ ತಯಾರು ಮಾಡಿ ಆರಾಧನೆ ಮಾಡುವಂತಹದ್ದು. ಯಾರು ಮನೆಯಲ್ಲಿ ತಯಾರಿ ಮಾಡಿ ಮಾಡ್ತಾರೆ ಅಲ್ಲಿ ಹೆಚ್ಚು ಸನ್ನಿಧಾನ ಬರುತ್ತೆ. ಹೊರಗಡೆಯಿಂದ ನಾವು ಕೊಂಡುಕೊಂಡು ಬಂದಂತಹ ಪ್ರತಿಮೆಗಿಂತ ಮನೆಯಲ್ಲೇ ತಯಾರು ಮಾಡಿರ್ತಕ್ಕಂತಹ ಗಣಪತಿ ಹಾಗೂ ಗೌರಿಯ ಪ್ರತಿಮೆಗಳಲ್ಲಿ ಉತ್ತಮವಾದಂತಹ ಸನ್ನಿಧಾನ ಬರುತ್ತೆ. ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಹಾಗೂ ಗಣೇಶನ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಕೃಷ್ಣ ಅರ್ಪಣಮಸ್ತು.